Hi hello ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ಮಾಘ ಮಾಸ ಆರಂಭ ಯಾವಾಗ, ಅಂತ್ಯ ಯಾವಾಗ, ಹಾಗೆ ಮಾಘ ಮಾಸದ ಸ್ನಾನದ ಮಹತ್ವವನ್ನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮಾಘ ಮಾಸದಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಏನೆಲ್ಲ ದಾನಗಳನ್ನು ಕೊಡಬೇಕು, ಯಾವ ರೀತಿಯಾಗಿ ಮಾಘ ಸ್ನಾನ ಮಾಡಿಕೊಳ್ಬೇಕು, ಸೂರ್ಯದೇವನಿಗೆ ಯಾವ ರೀತಿಯಾಗಿ ಅರ್ಘ್ಯವನ್ನು ಅರ್ಪಿಸಬೇಕು, ಎಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಮಾತು, ಇದು ಹೊಸ ಯೂಟ್ಯೂಬ್ ಚಾನಲ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿರ್ತೀರಾ ಅಂತ ಗೊತ್ತು. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊ. ಜನವರಿ ಹದಿನಾಲ್ಕು ಮಂಗಳವಾರ ಮಾಘ ಮಾಸ ಆರಂಭ ಆಗುತ್ತೆ. ಆವತ್ತೇ ಮಕರ ಸಂಕ್ರಾಂತಿ ಹಬ್ಬನೂ ಇರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮುಗಿಸ್ಕೊಳ್ಬೇಕು. ಧನುರ್ಮಾಸ ಪೂಜೆ ಮಾಡ್ತಿರೋರು ಹಾಗೆ ಮಾಘ ಮಾಸ ಪೂಜೆಯನ್ನು ಸಹ ಕಂಟಿನ್ಯೂ ಮಾಡ್ಕೊಳ್ಬೋದು. ಹಬ್ಬ ಇರೋದ್ರಿಂದ ಹಿಂದಿನ ದಿನ ಮನೆಯೆಲ್ಲ ಶುಭ್ರಗೊಳಿಸಿ ಪೂಜೆಗೆ ಅಣಿ ಮಾಡ್ಕೊಳ್ಬೇಕು. ಮಾಘ ಮಾಸ ಆಚರಣೆ ಮಾಡೋರು ಹಿಂದಿನ ದಿನ ರಾತ್ರಿ ಉಪವಾಸ ಇರಬೇಕಾಗತ್ತೆ. ಉಪವಾಸ ಇರೋಕ್ಕಾಗಲ್ಲ ಅನ್ನೋರು ಸ್ವಲ್ಪ ಹಾಲಿಗೆ ಜೇನುತುಪ್ಪ ಸೇರಿಸ್ಕೊಂಡು ಕುಡಿಬೋದು. ಹಾಗೆ ಹಣ್ಣುಗಳನ್ನು ಸಹ ತಿನ್ಬೋದು. ಮಾಘ ಮಾಸದಲ್ಲಿ ಒಂದು ವಿಶೇಷ ಅಂದರೆ ಅದೇ ಮಾಘ ಸ್ನಾನ. ಸಾಧ್ಯವಾದರೆ ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಪೂಜೆ ಮಾಡ್ಕೊಳ್ಳೋದು ಉತ್ತಮ. ಎಲ್ಲರಿಗೂ ಅದು ಸಾಧ್ಯವಾಗದ ಮಾತು. ಮನೆಯಲ್ಲಿ ಬೆಳಗ್ಗೆ ಬೇಗ ಎದ್ದು ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಗಂಗಾಜಲವನ್ನು ಸೇರಿಸಿ ಸ್ನಾನ ಮಾಡ್ಕೊಳ್ಬೇಕು. ಮಾಘ ಮಾಸ ಅಂದರೆ ಮಾಘ ಸ್ನಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ. ಸ್ನಾನ ಮಾಡ್ಕೊಳ್ಳುವಾಗ ಈ ಮಂತ್ರವನ್ನು ತಪ್ಪದೇ ಹೇಳ್ಕೊಳ್ಬೇಕು. ನಂತರ ವಿಷ್ಣು ಅಥವಾ ವಿಷ್ಣುವಿನ ಅವತಾರ ನರಸಿಂಹ, ನಾರಾಯಣ, ಇಲ್ಲದಿದ್ದರೆ ಕೃಷ್ಣನ ಫೋಟೋವನ್ನು ಇಟ್ಟು ತುಳಸಿ ದಳಗಳನ್ನು ಅರ್ಪಿಸಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಮೂವತ್ತು ನಿಮಿಷದೊಳಗೆ ಗಂಧದ ಕಡ್ಡಿ, ದೀಪ, ಧೂಪ, ನೈವೇದ್ಯಗಳಿಂದ ಪೂಜೆ ಮಾಡಿಕೊಳ್ಬೇಕು. ಕಳಶ ಅಂತ ಬಂದರೆ ನೀವು ಹೊಸದಾಗಿ ಕಳಶವನ್ನು ಪ್ರತಿಷ್ಠಾಪನೆ ಮಾಡಿ ಕಳಶಕ್ಕೆ ಐದು ವೀಳ್ಯದೆಲೆ ಇಟ್ಟು ಪೂಜೆ ಮಾಡ್ಕೊಳ್ಬೇಕು. ಸಾಧ್ಯವಾಗದಿದ್ದರೆ ಫೋಟೋ ಅಷ್ಟಕ್ಕೆ ಪೂಜೆ ಮಾಡ್ಕೊಳ್ಬೋದು. ಕಳಶ ಇಟ್ಟು ಪೂಜೆ ಮಾಡ್ಕೊಳ್ಳೋರು ಕೈಯಲ್ಲಿ ಹೂವು ಅಕ್ಷತೆ ತೆಗೆದುಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪ ಮಾಡಿಕೊಂಡು ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ಫಲ ಅಂತೂ ಖಂಡಿತವಾಗಿ ಸಿಗುತ್ತೆ. ಕಳಶವನ್ನು ಇಡದೆ ಸರಳವಾಗಿ ಮನೆಯಲ್ಲಿ ಡೈಲಿ ಇಡುವಂಥ ಕಳಶಕ್ಕೆ ಪೂಜೆ ಮಾಡ್ಕೊಳ್ಬೋದು. ಇನ್ನೊಂದು ಮಾಘ ಮಾಸದಲ್ಲಿ ವಿಶೇಷ ಅಂದರೆ ಅದೇ ಮಾಘ ಮಾಸದಲ್ಲಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕು. ಯಾವ ರೀತಿ ಅಂದರೆ ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷದೊಳಗೆ ಒಂದು ತಂಬಿಗೆಯಲ್ಲಿ ನೀರು ತೆಗೆದುಕೊಳ್ಬೇಕು. ತಂಬಿಗೆ ಬೆಳ್ಳಿ, ಹಿತ್ತಾಳೆ ಯಾವುದಾದ್ರೂ ಪರವಾಗಿಲ್ಲ, ಪ್ಲಾಸ್ಟಿಕ್ ಆಗಿರಬಾರ್ದು ಅಷ್ಟೇ. ನಂತರ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ ನೀರು ನಿಮ್ಮ ಕಾಲುಗಳಿಗೆ ಬೀಳಬಾರ್ದು. ಅರ್ಘ್ಯವನ್ನು ಅರ್ಪಿಸುವಾಗ ನೀರು ಭೂಮಿ ಮೇಲೆ ಬಿದ್ದರೆ ಒಳ್ಳೆಯದು. ಜಾಗ ಇಲ್ಲ ಅಂದರೆ ಒಂದು ಪಾತ್ರೆ ಕೆಳಗೆ ಇಟ್ಕೊಂಡು ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿ ನೀರು ಪಾತ್ರೆಯಲ್ಲಿ ಬೀಳುವಂತೆ ನೋಡ್ಕೊಳ್ಳಿ. ನಿಮ್ಮ ಮನೆ ಮುಂದೆ ಜಾಗ ಇದ್ದು ಗಿಡಗಳಿದ್ದರೆ ಇನ್ನೂ ಒಳ್ಳೆಯದು. ಅಲ್ಲಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸ್ಬೋದು. ಅದು ಸಾಧ್ಯವಾಗದಿದ್ದರೆ ಗಿಡದ ಪಾಟ್ ಕೆಳಗಡೆ ಇಟ್ಕೊಂಡು ಪಾಟ್ಗೆ ನೀರು ಬೀಳುವಂತೆ ಅರ್ಘ್ಯವನ್ನು ಅರ್ಪಿಸ್ಬೋದು. ಯಾವುದೇ ಕಾರಣಕ್ಕೂ ನಿಮ್ಮ ಪಾದಗಳಿಗೆ ನೀರು ಬೀಳಬಾರ್ದು. ಈ ರೀತಿ ಅರ್ಘ್ಯವನ್ನು ಅರ್ಪಿಸಿ ಸೂರ್ಯದೇವನನ್ನು ಪೂಜೆ ಮಾಡಿಕೊಳ್ಬೇಕು.
ಸೂರ್ಯದೇವನನ್ನು ಪೂಜೆ ಮಾಡ್ಕೊಳ್ಳುವಾಗ ಕೆಲವೊಂದು ನಿಯಮಗಳಿರುತ್ತೆ. ಕೂದಲು ಬಿಟ್ಟಿರಬಾರ್ದು, ಅಂದರೆ ಫ್ರೀ ಹೇರ್ಸ್ ಇರಬಾರ್ದು, ತಲೆಗೆ ಟವಲ್ ಸುತ್ಕೊಳ್ಬೇಕು ಅಥವಾ ಜಡೆ ಹಾಕ್ಕೊಂಡಿರಬೇಕು. ಮಾಘ ಮಾಸದಲ್ಲಿ ದಾನಕ್ಕೆ ಸಹ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ದಾನ ಅಂತ ಬಂದರೆ ಮಾಘ ಮಾಸದಲ್ಲಿ ಎಳ್ಳನ್ನು ದಾನ ಮಾಡಬೇಕು. ಈ ತಿಂಗಳಲ್ಲಿ ಕಪ್ಪು ಎಳ್ಳನ್ನು ದಾನ ಮಾಡೋದ್ರಿಂದ ಶನಿ ದೋಷ ನಿವಾರಣೆಯಾಗುತ್ತೆ. ಹಾಗೆ ನಿಮ್ಮ ಜಾತಕದಲ್ಲಿ ಶನಿಯ ಸ್ಥಾನ ಬಲವಾಗಿರುತ್ತೆ. ಶನಿ ದೇವನ ಆಶೀರ್ವಾದಕ್ಕಾಗಿ ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ಹಾಗೆ ಮಾಘ ಮಾಸದಲ್ಲಿ ಬೆಚ್ಚನೆಯ ಬಟ್ಟೆ ಅಥವಾ ಹೊದಿಕೆಗಳನ್ನು ದಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ರಾಹು ದೋಷ ನಿವಾರಣೆಯಾಗುತ್ತೆ. ಆದರೆ ಒಂದು ನೆನಪಿರಲಿ, ಹೊದಿಕೆಯನ್ನು ನೀವು ಅಗತ್ಯವಿರೋರಿಗೆ ಮಾತ್ರ ದಾನ ಮಾಡಬೇಕು. ಹೊದಿಕೆ ದಾನ ಮಾಡೋದ್ರಿಂದ ರಾಹು ದೋಷ ಮಾತ್ರವಲ್ಲ, ಶನಿ ದೋಷದಿಂದ ಕೂಡ ನಿಮ್ಮನ್ನು ಮುಕ್ತಿಗೊಳಿಸ್ಕೊಳ್ಬೋದು. ಮಾಘ ಮಾಸ ಭಕ್ತಿಯ ತಿಂಗಳು. ಮಾಘ ಮಾಸ ಆಚರಣೆ ಮಾಡೋದಕ್ಕೆ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕು. ಈ ತಿಂಗಳು ಯಾರಾದರೂ ನಿಮ್ಮ ಮನೆಯ ಬಾಗಿಲಿಗೆ ಬಂದು ಏನಾದರೂ ಕೇಳ್ಕೊಂಡು ಬಂದರೆ ಅವರನ್ನು ಬರೀ ಕೈಲಂತೂ ಕಳಿಸಬೇಡಿ. ದಾನ ಮಾಡಲು ಇದು ಅತ್ಯಂತ ಅದೃಷ್ಟದ ತಿಂಗಳು ಅಂತಲೇ ಹೇಳ್ಬೋದು. ಈ ತಿಂಗಳು ಯಾವುದೇ ರೀತಿಯ ವ್ಯಸನದಲ್ಲಿ ತೊಡಗಿಸ್ಕೊಳ್ಳೋ ಹಾಗಿಲ್ಲ. ಅಂದರೆ ಮದ್ಯಪಾನ, ಧೂಮಪಾನ, ಮಾಂಸ ಮಾಂಸಾಹಾರವನ್ನು ತಿನ್ನೋ ಹಾಗಿಲ್ಲ. ಮಾಘ ಮಾಸದಲ್ಲಿ ದೇವರ ಪೂಜೆ ಅಭ್ಯಾಸದಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಂಡಿರ್ತೀರ. ಹಾಗಾಗಿ ಈ ಮಾಸದಲ್ಲಿ ಸುಳ್ಳು ಹೇಳೋದಾಗಲಿ, ಜನರನ್ನು ದ್ವೇಷಿಸೋದಾಗಲಿ ಅಥವಾ ಅವರ ಬಗ್ಗೆ ಅಸೂಯೆ ಪಡೋದಾಗಲಿ ಮಾಡಬಾರ್ದು. ಈ ತಿಂಗಳಲ್ಲಿ ತಮ್ಮನ್ನು ತಾವು ಸ್ವಚ್ಛವಾಗಿಟ್ಕೊಳ್ಬೇಕು. ಪ್ರತಿದಿನ ಸ್ನಾನ ಮಾಡೋದು ತುಂಬಾ ಮುಖ್ಯ. ಸಾಧ್ಯವಾದಷ್ಟು ಈ ಮಾಘ ಮಾಸದಲ್ಲಿ ಬೆಲ್ಲ ಮತ್ತು ಎಳ್ಳು ತಿನ್ನೋದು ಒಳ್ಳೆಯದು. ಈ ತಿಂಗಳಲ್ಲಿ ಎಳ್ಳು ಬೆಲ್ಲ ತಿಂದರೆ ನಿಮ್ಮ ದೇಹವು ಉತ್ತಮವಾಗಿ ಮತ್ತು ನಿಮ್ಮ ಆರೋಗ್ಯವು ಉತ್ತಮವಾಗಿರುತ್ತೆ. ಹಾಗೆ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ಬ್ರಹ್ಮಚರ್ಯವನ್ನು ಪಾಲನೆ ಮಾಡಿ ಪೂಜೆ ಮಾಡೋದ್ರಿಂದ ಹೆಚ್ಚಿನ ಫಲ ಸಿಗುತ್ತೆ. ಕಲ್ಪವಾಸ ಅಂದರೆ ನದಿಯ ದಡದಲ್ಲಿ ಒಂದು ಗುಡಿಸಲಿನಲ್ಲಿ ಒಂದು ದಿನ ಅಥವಾ ಮಾಘ ಮಾಸದ ಪೂರ್ತಿ ತಿಂಗಳು. ಕಲ್ಪವಾಸ ಅಂದರೆ ನದಿಯ ದಡದಲ್ಲಿ ಒಂದು ಗುಡಿಸಲಿನಲ್ಲಿ ಒಂದು ದಿನ ಅಥವಾ ಮಾಘ ಮಾಸದ ಪೂರ್ತಿ ತಿಂಗಳು ಋಷಿಯೊಂದಿಗೆ ಉಪವಾಸ ಮಾಡುವುದು ಮತ್ತು ಸತ್ಸಂಗವನ್ನು ಮಾಡೋದು. ಎಲ್ಲರಿಗೂ ಇದು ಸಾಧ್ಯವಾಗಲ್ಲ. ಕಲ್ಪವಾಸವನ್ನು ಮಾಡೋದ್ರಿಂದ ದೇಹದಲ್ಲಿನ ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳು ಗುಣವಾಗುತ್ತವೆ. ಈ ತಿಂಗಳು ಮಾಘಮೇಳವು ಭಾರತದ ಪವಿತ್ರ ನದಿಗಳಾದ ನರ್ಮದಾ, ಗಂಗಾ, ಜಮುನಾ, ಸರಸ್ವತಿ ಮತ್ತು ಕಾವೇರಿಯ ದಡದಲ್ಲಿ ನಡೆಯುತ್ತೆ. ಸಾಧ್ಯವಾದರೆ ಮಾಘಮೇಳಕ್ಕೆ ಹೋಗಿ ಬನ್ನಿ. ಒಂದು ತಿಂಗಳು ಮಾಘ ಮಾಸ ಆಚರಣೆ ಮಾಡೋಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ಮೂರು ದಿವಸ, ಐದು ದಿವಸ ಆದರೂ ಆಚರಣೆ ಮಾಡಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much.